ಮಾರನಾಥ. ಇಂದು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಭಾನುವಾರದ ಶುಭ ವಂದನೆ. ನೀವು ಕರ್ತನ ಪಾತ್ರೆ ಮತ್ತು ದೆವ್ವಗಳ ಪಾತ್ರೆ ಇವುಗಳೊಳಗೆ ಒಂದರಲ್ಲಿಯೇ ಹೊರತು ಎರಡರಲ್ಲಿಯೂ ಕುಡಿಯಲಾರಿರಿ. ಕರ್ತನ ಪಂಕ್ತಿ ಮತ್ತು ದೆವ್ವಗಳ ಪಂಕ್ತಿ ಇವುಗಳೊಳಗೆ ಒಂದರಲ್ಲಿಯೇ ಹೊರತು ಎರಡರಲ್ಲಿಯೂ ಊಟ ಮಾಡಲಾರಿರಿ. ಒಂದು ಕೊರಿಂಥ ಹತ್ತನೇ ಅಧ್ಯಾಯ ಇಪ್ಪತ್ತ ಒಂದನೇ ವಾಕ್ಯ. ಒಂದು ಕೊರಿಂಥ ಹತ್ತನೇ ಅಧ್ಯಾಯದ ಒಂದರಿಂದ ಹದಿಮೂರು ವಾಕ್ಯಗಳಲ್ಲಿ ಪೌಲನು ವಿಗ್ರಹಾರಾಧನೆ, ಜಾರತ್ವ ಮತ್ತು ಯೆಹೋವನಿಗೆ ವಿರುದ್ಧವಾಗಿ ಗುಣುಗುಟ್ಟುವುದು ಪಾಪವಾಗಿದೆ ಎಂದು ಹೇಳಿದ್ದಾನೆ. ವಿಗ್ರಹಾರಾಧನೆ ಯೆಹೋವನಿಗೆ ಅಸಹ್ಯವಾಗಿದೆ ಎಂದು ಹೇಳುವುದಕ್ಕೆ ಕಾರಣ, ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು ತಿನ್ನುವುದು ಕೇವಲ ನೈತಿಕತೆಯ ವಿಷಯವಲ್ಲ, ಬದಲಾಗಿ ಯಾವುದೇ ರೀತಿಯ ವಿಗ್ರಹಾರಾಧನೆಯಲ್ಲಿ ತೊಡಗಿಕೊಳ್ಳುವುದು ಗಂಭೀರ ಪಾಪವಾಗಿದೆ. ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬ ನಾಲ್ಕು ಮಂದಿ ಯಹೂದ ಯೌವನಸ್ಥರು ಬಾಬೆಲಿಗೆ ಸೆರೆಯಾಗಿ ಒಯ್ಯಲ್ಪಟ್ಟು ಅರಸನ ಅರಮನೆಯಲ್ಲಿ ಕಸ್ದೀಯ ಭಾಷೆಯನ್ನು, ಶಾಸ್ತ್ರವನ್ನು ಕಲಿಯುವ ಸಂದರ್ಭ ಒದಗಿ ಬಂದಾಗ ಈ ನಾಲ್ವರು ರಾಜನ ಭೋಜನ ಪದಾರ್ಥಗಳನ್ನು ತಿಂದು ರಾಜನು ಕುಡಿಯುವ ದ್ರಾಕ್ಷಾರಸವನ್ನು ಕುಡಿದು ತಮ್ಮನ್ನು ಅಶುದ್ಧಪಡಿಸಿಕೊಳ್ಳಬಾರದೆಂದು ತೀರ್ಮಾನಿಸಿದರು. ದಾನಿಯೇಲನ ಪ್ರವಾದನ ಗ್ರಂಥ ಒಂದನೇ ಅಧ್ಯಾಯ ನಾಲ್ಕರಿಂದ ಎಂಟು ವಾಕ್ಯ. ಕೊರಿಂಥ ಸಭೆಯ ದೇವಜನರು ತಮಗೆ ಲಭಿಸಿದ ಸ್ವಾತಂತ್ರ್ಯವನ್ನು ಪ್ರಶ್ನಾರ್ಹ ವಿಷಯಗಳಲ್ಲಿ ಬಳಸಿಕೊಳ್ಳುವುದಕ್ಕೆ ಪ್ರಯತ್ನಿಸುವವರಾದರು. ಒಂದು ಕೊರಿಂಥ ಎಂಟನೇ ಅಧ್ಯಾಯದಲ್ಲಿ ಪೌಲನು ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳ ವಿಷಯದಲ್ಲಿ ಜಗತ್ತಿನಲ್ಲಿ ವಿಗ್ರಹವು ಏನೂ ಅಲ್ಲವೆಂದು ಕೆಲವರು ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು ತಿನ್ನುತ್ತಾರೆ ಎಂಬುದಾಗಿ ಬರೆದು ನಂತರ ಒಂದು ಕೊರಿಂಥ ಎಂಟನೇ ಅಧ್ಯಾಯದ ಹತ್ತನೇ ವಾಕ್ಯದಲ್ಲಿ ಹೇಳುವಂಥದ್ದು, ಜ್ಞಾನಿಯಾದ ನೀನು ವಿಗ್ರಹಾಲಯದಲ್ಲಿ ಊಟಕ್ಕೆ ಕೂತಿರುವಾಗ ನಿರ್ಬಲನಾದ ಮನಸ್ಸುಳ್ಳ ಸಹೋದರನು ಕಂಡರೆ ಅವನು ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನುವುದಕ್ಕೆ ಧೈರ್ಯ ತೆಗೆದುಕೊಂಡನಲ್ಲವೇ?
ಹೀಗೆ ಆ ಬಲಹೀನನು ನಿನ್ನ ಜ್ಞಾನದಿಂದ ನಾಶವಾಗುತ್ತಾನೆ. ಪೌಲನು ಕೊರಿಂಥ ಸಭೆಯ ಕೆಲ ವಿಶ್ವಾಸಿಗಳಿಗೆ ಹೇಳುತ್ತಿರುವಂಥದ್ದು, ನಿಮ್ಮ ಈ ಸ್ವಾತಂತ್ರ್ಯವು ನಂಬಿಕೆಯಲ್ಲಿ ಬಲವಿಲ್ಲದವರಿಗೆ ಒಂದು ವೇಳೆ ವಿಘ್ನವಾದೀತು, ಎಚ್ಚರಿಕೆಯಾಗಿರ್ರಿ. ಒಂದು ಕೊರಿಂಥ ಹತ್ತನೇ ಅಧ್ಯಾಯದ ಹದಿನಾರನೇ ವಾಕ್ಯದಲ್ಲಿ ಪೌಲನು ಹೇಳಿರುವಂಥದ್ದು, ನಾವು ದೇವಸ್ತೋತ್ರ ಮಾಡಿ ಪಾತ್ರೆಯಲ್ಲಿ ಪಾನ ಮಾಡುವುದು ನಾವು ಕ್ರಿಸ್ತನ ರಕ್ತದಲ್ಲಿ ಪಾಲುಗಾರರಾಗಿದ್ದೇವೆಂಬುದನ್ನು ಸೂಚಿಸುತ್ತದೆ. ಹಾಗೆಯೇ ರೊಟ್ಟಿಯನ್ನು ಮುರಿದು ತಿನ್ನುವುದು ಕ್ರಿಸ್ತನ ದೇಹದಲ್ಲಿ ಪಾಲುಗಾರರಾಗಿದ್ದೇವೆಂಬುದನ್ನು ಸೂಚಿಸುತ್ತದೆ. ಅನ್ಯ ಜನರು ವಿಗ್ರಹಗಳಿಗೆ ನೈವೇದ್ಯ ಮಾಡಿದ್ದು ದೇವರಿಗಲ್ಲವೆಂಬುದು ಸ್ಪಷ್ಟವಾಗಿರಲಾಗಿ ನೀವು ನಿಮ್ಮ ಜ್ಞಾನವಾದದ ತತ್ವಗಳಿಂದ ಅದರಲ್ಲಿ ಭಾಗಿಯಾಗುವಂಥದ್ದು ದೇವರ ದೃಷ್ಟಿಯಲ್ಲಿ ಅಕ್ಷಮ್ಯ ಅಪರಾಧವಾಗಿದೆ. ಪೌಲನ ಮೊದಲನೆಯ ಸುವಾರ್ತಾ ಪ್ರಯಾಣದಲ್ಲಿ ಯಹೂದ್ಯರಲ್ಲದವರು ಕ್ರಿಸ್ತನನ್ನು ಅಂಗೀಕರಿಸಿದಾಗ ಕೆಲವು ಯಹೂದ ಕ್ರೈಸ್ತರು ಅನ್ಯ ಜನರಿಗೆ ಸುನ್ನತಿ ಮಾಡಿಸಿಕೊಳ್ಳಬೇಕೆಂದು ಬೋಧಿಸಿದರು. ಇದು ತರ್ಕವಾದಾಗ ಯೆರೂಸಲೇಮಿನಲ್ಲಿದ್ದ ಅಪೊಸ್ತಲರು ಹೇಳಿದ್ದೇನೆಂದರೆ, ಅನ್ಯ ಜನರಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳುವವರನ್ನು ತೊಂದರೆ ಪಡಿಸಬಾರದು, ಆದರೆ ಅವರಿಗೆ ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು ವಿಸರ್ಜಿಸಬೇಕೆಂದು ಅವರಿಗೆ ಅಪ್ಪಣೆ ಕೊಟ್ಟರು. ಪೌಲನು ಕೊರಿಂಥ ದೇವಜನರಿಗೆ ಎಚ್ಚರಿಕೆಯ ಸಂದೇಶವನ್ನು ಕೊಡುತ್ತಿರುವಂಥದ್ದು, ನೀವು ಕರ್ತನ ಪಾತ್ರೆ ಮತ್ತು ದೆವ್ವಗಳ ಪಾತ್ರೆ, ಕರ್ತನ ಪಂಕ್ತಿ ಮತ್ತು ದೆವ್ವಗಳ ಪಂಕ್ತಿ ಇವುಗಳೊಳಗೆ ಒಂದರಲ್ಲಿಯೇ ಹೊರತು ಎರಡರಲ್ಲಿಯೂ ಭಾಗಿಗಳಾಗಬಾರದು. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿರುವಂಥದ್ದು, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು, ನೀವು ದೇವರನ್ನು ಧನವನ್ನು ಸೇವಿಸಲಾರಿರಿ. ಎರಡನ್ನು ಒಂದೇ ಬಾರಿಗೆ ಮಾಡುವುದು ಅಸಾಧ್ಯ. ದೇವರೊಂದಿಗೆ ನಾವು ಅನ್ಯೋನ್ಯತೆಯುಳ್ಳವರಾಗಿದ್ದರೆ ವಿಗ್ರಹದೊಂದಿಗೆ ಅನ್ಯೋನ್ಯತೆಯನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಕೊರಿಂಥ ವಿಶ್ವಾಸಿಗಳು ಇದನ್ನೇ ಮಾಡುವಂತವರಾಗಿದ್ದರು. ಆದರೆ ಇಂಥವರಿಗೆ ದೇವರೊಂದಿಗೆ ಯಥಾರ್ಥವಾದ ಅನ್ಯೋನ್ಯತೆ ಇರಲಿಲ್ಲ. ಬದಲಿಗೆ ಅವರ ಆರಾಧನೆಯು ಕೇವಲ ಕಪಟದ ಆರಾಧನೆಯಾಗಿತ್ತು. ಪ್ರಿಯರೇ, ಯೇಸು ಕ್ರಿಸ್ತನ ರಕ್ತದ ಮೂಲಕ ಪಾಪ ಕ್ಷಮಾಪಣೆಯನ್ನು ಪಡೆದುಕೊಂಡಿರುವ ನಾವುಗಳು ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಎಂಬ ಕರ್ತನ ಭೋಜನದ ಸಂಸ್ಕಾರವನ್ನು ಕರ್ತನಿಂದ ಪಡಕೊಂಡಿರುವ ನಾವುಗಳು ನಮ್ಮ ಸಭೆಗಳಲ್ಲಿ ನಡೆಸುವ ಪವಿತ್ರ ಕರ್ತನ ಭೋಜನದಲ್ಲಿ ಯಥಾರ್ಥವಾಗಿ ಭಾಗಿಗಳಾಗುತ್ತಿದ್ದೇವ.
ಅಥವಾ ಅಂದಿನ ದಿನಕ್ಕೆ ಮಾತ್ರ ನಮ್ಮನ್ನು ಸಿದ್ಧಪಡಿಸಿಕೊಂಡು ಕಪಟದ ಮುಖವಾಡವನ್ನು ಧರಿಸಿ ಭಾಗಿಗಳಾಗುತ್ತಿದ್ದೇವ? ಪೌಲನು ಕೊರಿಂಥ ಸಭೆಗೆ ಹೇಳಿದ ಎಚ್ಚರಿಕೆಯ ಸಂದೇಶವನ್ನು ಮರೆಯಬೇಡಿ. ಆತನಿಕ್ಕಿಂತಲೂ ನಾವು ಬಲಿಷ್ಠರೇನು? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.